ಏಳನೇ ತರಗತಿ ಕನ್ನಡ ಗದ್ಯಭಾಗ 6, ಚಗಳಿ ಇರುವೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಪೂರ್ಣಚಂದ್ರ ತೇಜಸ್ವಿ. ಕಾಲ 1938ರಿಂದ 2007. ಇವರು ರಾಷ್ಟ್ರಕವಿ ಕುವೆಂಪುರವರ ಪುತ್ರ. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ. ಕೃತಿ ಮಾಯಾಲೋಕ, ಪರಿಸರದ ಕತೆ, ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್, ಅಣ್ಣನ ನೆನಪು ಮುಂತಾದವು. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ, ಪಂಪ ಪ್ರಶಸ್ತಿ ದೊರೆತಿವೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕೊಟ್ಟೆ ಎಂದರೇನು? ಉತ್ತರ: ಚಗಳಿ ಇರುವೆಗಳು ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಕಟ್ಟುವ ಗೂಡನ್ನು ಕೊಟ್ಟೆ ಎನ್ನುತ್ತಾರೆ. ಪ್ರಶ್ನೆ 2, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಏನನ್ನು ಬಳಸುತ್ತವೆ? ಉತ್ತರ: ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಲಾರ್ವಾಗಳನ್ನು ಬಳಸುತ್ತವೆ. ಪ್ರಶ್ನೆ 3, ಇವು ತಮ್ಮ ಸಂಗಡಿಗರಿಗೆ ಯಾವ ರಾಸಾಯನಿಕದ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ? ಉತ್ತರ: ಇವು ತಮ್ಮ ಸಂಗಡಿಗರಿಗೆ ಫಿರ್ಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುವುದರ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ. ಪ್ರಶ್ನೆ 4, ಚಗಳಿ ಇರುವೆಗಳಂತೆಯೇ ಸಂಘ ಜೀವನವನ್ನು ನಡೆಸುವ ಇತರ ಜೀವಿಗಳು ಯಾವುವು? ಉತ್ತರ: ಚಗಳಿ ಇರುವೆಗಳಂತೆಯೇ ಸಂಘ ಜೀವನವನ್ನು ನಡೆಸುವ ಇತರ ಜೀವಿಗಳು ಜೇನುಹುಳು, ಕರಿಗೊದ್ದ, ಕೆಂಪು ಇರುವೆ ಇತ್ಯಾದಿ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಚಗಳಿ ಇರುವೆಗಳ ಶಿಸ್ತಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ: ಚಗಳಿ ಇರುವೆಗಳು ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತವೆ. ಅವು ಕೊಟ್ಟೆಯನ್ನು ಕಟ್ಟುವ ರೀತಿಯನ್ನು ನೋಡಿದರೆ ನಿಜವಾಗಿಯೂ ಆಶ್ಚರ್ಯವಾಗುತ್ತದೆ. ನೂರಾರು ಇರುವೆಗಳು ಸೇರಿ ಎಲೆಯನ್ನು ಬಗ್ಗಿಸಿ ಒಂದರ ಕಾಲನ್ನು ಇನ್ನೊಂದು ಹಿಡಿದುಕೊಂಡು ಜೋತಾಡುತ್ತಾ ಕೊಟ್ಟೆಯನ್ನು ಕಟ್ಟುತ್ತವೆ. ಪ್ರಶ್ನೆ 2, ಕೆಲಸಗಾರ ಇರುವೆಗಳ ಕೆಲಸವೇನು? ಉತ್ತರ: ಕೆಲಸಗಾರ ಇರುವೆಗಳು ಜಿಗಣೆ ಮತ್ತು ಜಿಗಿ ಹುಳುಗಳನ್ನು ಹಿಡಿದು ತಂದು ತಾವು ಕೊಟ್ಟೆ ಕಟ್ಟಿದ ಮರದ ಕೊಂಬೆಗಳ ಮೇಲೆ ಅವುಗಳನ್ನು ಸಾಕುತ್ತವೆ. ಆ ಕೀಟಗಳ ಎಂಜಲು ಮಧುವಾಗಿರುವುದರಿಂದ ಇರುವೆಗಳ ಆಹಾರ ಆಗುತ್ತದೆ. ಪ್ರಶ್ನೆ 3, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಏಕೆ ಕಷ್ಟ? ಉತ್ತರ: ಚಗಳಿ ಇರುವೆಗಳಲ್ಲಿ ಶಿಸ್ತು, ಧೈರ್ಯ ಮತ್ತು ಒಗ್ಗಟ್ಟು ಇರುವುದರಿಂದ ಇವುಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೂ ಸಹ ಕಷ್ಟ. ಇವುಗಳನ್ನು ಹಿಡಿಯಲು ಹೋದರೆ ಅವು ಓಡುವುದಿಲ್ಲ, ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಚಗಳಿ ಇರುವೆಗಳು ತಮ್ಮ ಗೂಡನ್ನು ಹೇಗೆ ನಿರ್ಮಿಸುತ್ತವೆ? ಉತ್ತರ: ಚಗಳಿ ಇರುವೆಗಳು ಎಲ್ಲಿ ಗೂಡನ್ನು ಕಟ್ಟಬೇಕೆಂದು ನಿರ್ಧರಿಸಿ ಆ ಎಲೆಯನ್ನು ಬಗ್ಗಿಸಲು ನೂರಾರು ಇರುವೆಗಳು ಜಮಾಯಿಸುತ್ತವೆ. ಮೊದಲು ಎರಡೋ ಮೂರೋ ಅಕ್ಕಪಕ್ಕದ ಎಲೆಗಳನ್ನು ಸೇರಿಸಿ ಪೊಟ್ಟಣ ಕಟ್ಟಿದಂತೆ ಚಿಕ್ಕ ಗೂಡು ಕಟ್ಟುತ್ತವೆ. ಇವುಗಳ ಸಂಖ್ಯೆ ಬೆಳೆದಂತೆಲ್ಲ ಮೇಲಿನ ಮತ್ತು ಅಕ್ಕಪಕ್ಕದ ಎಲೆಗಳನ್ನು ಹೊಂದಿಸಿ ಮಾಳಿಗೆಗಳನ್ನು ನಿರ್ಮಿಸುತ್ತಾ ಗೂಡನ್ನು ದೊಡ್ಡವನ್ನಾಗಿ ಮಾಡುತ್ತವೆ. ಇವುಗಳ ಸಂಖ್ಯೆ ಹೆಚ್ಚಾದಂತೆ ಅದೇ ಮರದ ಬೇರೆ ಕೊಂಬೆಯಲ್ಲೋ ಅಥವಾ ಸಮೀಪದ.
ಇನ್ನೊಂದು ಮರದಲ್ಲೂ ಹೊಸ ಉಪಕೋಟೆಗಳನ್ನು ಕಟ್ಟುತ್ತವೆ. ನೂರಾರು ಇರುವೆಗಳು ಸೇರಿ ತಮಗಿಂತ ನೂರಾರು ಪಟ್ಟು ದೊಡ್ಡದಾಗಿರುವ ಎಲೆಗಳನ್ನು ಬಗ್ಗಿಸಿ ದಾರದಿಂದ ಅಂಚನ್ನು ಹೊಲಿಯುವಂತೆ ಕರಾರುವಕ್ಕಾಗಿ ಕೆಲಸ ಮಾಡುತ್ತವೆ. ಒಂದರ ಕಾಲು ಒಂದು ಹಿಡಿದುಕೊಂಡು ಜೋತಾಡುತ್ತಾ ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತಾ ಗೂಡನ್ನು ಕಟ್ಟುತ್ತವೆ. ಪ್ರಶ್ನೆ 2, ಚಗಳಿ ಇರುವೆಗಳು ಉಪಕಾರಿಯೂ ಹೌದು, ಉಪದ್ರವಕಾರಿಯೂ ಹೌದು. ಈ ಹೇಳಿಕೆಯನ್ನು ವಿವರಿಸಿ. ಉತ್ತರ: ಚಗಳಿ ಇರುವೆಗಳು ತಮ್ಮ ಆಹಾರಕ್ಕಾಗಿ ಲಕ್ಷಾಂತರ ಕೀಟಗಳನ್ನು ಹಿಡಿದು ತಂದು ಕೊಲ್ಲುವುದರಿಂದ ಸಹಾಯ ಮಾಡಿದಂತಾಗುತ್ತದೆ. ಈ ಕೀಟಗಳಿಂದ ಆಗುವ ಹಾನಿ ತಪ್ಪಿಸಿ ಇರುವೆಗಳು ರೈತನಿಗೆ ಉಪಕಾರಿ ಎನಿಸಿಕೊಳ್ಳುತ್ತವೆ. ಹಾಗೆಯೇ ಜಿಗಿ ಹುಳುಗಳನ್ನು, ಜಿಗಣೆಗಳನ್ನು ಗೂಡು ಮಾಡಿರುವ ಮರಗಿಡಗಳೆಲ್ಲ ತಂದಿಟ್ಟು ಸಾಕುವುದರಿಂದ ಈ ಉಪದ್ರವಕಾರಿ ಕೀಟ ತೊಂದರೆ ಕೊಡುತ್ತದೆ. ಆದುದರಿಂದ ಜಗಳಿ ಇರುವೆಗಳು ಉಪಕಾರಿಯೂ ಹೌದು, ಉಪದ್ರವಕಾರಿಯೂ ಹೌದು ಎಂಬುದನ್ನು ತಿಳಿಯಬಹುದು. ಪ್ರಶ್ನೆ 3, ಕಷ್ಟಕ್ಕೆ ಹೆದರಿ ಓಡಬಾರದು, ತಿರುಗಿ ನಿಂತು ಎದುರಿಸಬೇಕೆಂಬ ಸಂದೇಶವನ್ನು ನಾವು ಇರುವೆಗಳ ಜೀವನದಿಂದ ಹೇಗೆ ಕಲಿಯಬಹುದು? ಉತ್ತರ: ಮನುಷ್ಯನೇನಾದರೂ ಜಗಲಿ ಇರುವೆಗಳನ್ನು ಹಿಡಿಯಲು ಅಥವಾ ಹಿಂಸಿಸಲು ಹೋದರೆ ಅವು ತಮ್ಮ ಸ್ವಾರ್ಥವನ್ನು ಮಾತ್ರ ನೋಡಿಕೊಂಡು ಓಡಿ ಹೋಗುವುದಿಲ್ಲ. ಅದರ ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತವೆ. ಜಗಲಿಗಳು ಅಷ್ಟೇ ಅಲ್ಲದೆ ತನ್ನ ಹೊಟ್ಟೆಯ ಅಡಿಯಲ್ಲಿರುವ ಗ್ರಂಥಿಗಳಿಂದ ಅಪಾಯದ ಫೆರೋಮೋನ್ ಎಂಬ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುತ್ತವೆ. ಕೆಲವೇ ಕ್ಷಣಗಳಲ್ಲಿ ಆಜುಬಾಜಿನಲ್ಲಿರುವ ಎಲ್ಲ ಇರುವೆಗಳು ಹಾಜರಾಗುವಂತೆ ಮಾಡುತ್ತವೆ. ಈ ಇರುವೆಗಳಲ್ಲಿ ಶಿಸ್ತು, ಧೈರ್ಯ ಮತ್ತು ಒಗ್ಗಟ್ಟು ಇರುವುದರಿಂದ ಇವು ಧೈರ್ಯವಾಗಿ ಎದುರು ನಿಲ್ಲುತ್ತವೆ. ಹಾಗೆಯೇ ಮಾನವನು ಸಹ ಶಿಸ್ತು, ಧೈರ್ಯ, ಒಗ್ಗಟ್ಟಿನ ಬಲವಿದ್ದರೆ ಯಾವುದೇ ಕಷ್ಟ ಬಂದರೂ ಎದುರಿಸಿ ನಿಲ್ಲಬಹುದು ಎಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಕಲಿಯಬಹುದು. ಖಾಲಿ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. 1, ಚಗಳಿ ಇರುವೆಗಳಿಗೆ ಮೂಲ ಡ್ಯಾಶ್ ಇರುವೆ. ಉತ್ತರ: ರಾಣಿ. 2, ದನ ಸಾಕುವ ಗೋಪಾಲಕರನ್ನು ಹೋಲುವ ಇರುವೆಗಳು ಡ್ಯಾಶ್. ಉತ್ತರ: ಕೆಲಸಗಾರ ಇರುವೆಗಳು. 3, ಚಗಳಿ ಇರುವೆಗಳ ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ: ಕೊಟ್ಟೆ. 4, ಒಂದು ಚಗಳಿ ಇರುವೆ ಗೂಡಿನಲ್ಲಿ ಸುಮಾರು ಡ್ಯಾಶ್ ಇರುವೆಗಳು ಇರುತ್ತವೆ. ಉತ್ತರ: 5ರಿಂದ 10 ಲಕ್ಷದವರೆಗೆ. 5, ಇರುವೆಗಳಿಂದ ಹೊಸರುವ ರಾಸಾಯನಿಕ ಡ್ಯಾಶ್. ಉತ್ತರ: ಫಿರಮೋನ್. ಕೆಳಗಿನ ಪಟ್ಟಿಯಲ್ಲಿ ಅನೇಕ ವಾಕ್ಯಗಳನ್ನು ಒಳಗೊಂಡಿರುವ ಪದಗಳಿವೆ. ನಿಮ್ಮಿಂದ ಎಷ್ಟು ವಾಕ್ಯಗಳನ್ನು ಪತ್ತೆ ಹಚ್ಚಲು ಸಾಧ್ಯ ಪ್ರಯತ್ನಿಸಿ. ಮಾದರಿ: ಮುಂಜಾನೆ ಬೇಗ ಏಳಬೇಕು. ಪತ್ತೆ ಹಚ್ಚಿರುವ ವಾಕ್ಯಗಳು. 1, ಭಾನುವಾರ ಶಾಲೆಗೆ ರಜೆ. 2, ಮುಂಜಾನೆ ಕೋಳಿಯು ಕೂಗುತ್ತದೆ. 3, ರಮೇಶ ಶಾಲೆಗೆ ಹೋದನು. 4, ಸಲೀಮ ಒಳ್ಳೆಯವನು. 5, ಸೂರ್ಯ ಬೆಳಕು ಬೀರುತ್ತಾನೆ. ಕೆಳಗಿನ ವಾಕ್ಯಗಳನ್ನು ಗಮನಿಸಿ ಓದಿ. ಅಲ್ಲಿ ಯಾವ ಭಾವನೆ ಪ್ರಮುಖವಾಗಿ ವ್ಯಕ್ತವಾಗಿದೆ ಎಂಬುದನ್ನು ಗಮನಿಸಿ. ಅಂತಹುದೇ ಇನ್ನೊಂದು ವಾಕ್ಯವನ್ನು ನೀವು ರಚಿಸಿ.
1. ಸ್ವಾಮಿ, ಈ ಕುರ್ಚಿಯಲ್ಲಿ ದಯಮಾಡಿ ಕುಳಿತುಕೊಳ್ಳಿ. ಗೌರವ. ಹೊಸ ವಾಕ್ಯ. ಗುರುಗಳಿಗೆ ವಂದನೆಗಳು, ದಯಮಾಡಿ ಒಳಗೆ ಬನ್ನಿ. 2. ದೇವದೇವ, ನಮಗೆ ಒಳಿತು ಮಾಡು. ಪ್ರಾರ್ಥನೆ. ಹೊಸ ವಾಕ್ಯ. ದೇವರೇ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. 3. ಅಯ್ಯೋ, ಮಗು ಎಡವಿ ಬಿದ್ದಿದೆ. ಕಾಳಜಿ. ಹೊಸ ವಾಕ್ಯ. ಅಯ್ಯೋ, ಹಾಲೆಲ್ಲ ಚೆಲ್ಲಿ ಹೋಯಿತು. 4. ಬಲೆ ಬಲೆ, ನೀನು ನಮ್ಮ ಊರಿನ ಮಾನ ಕಾಪಾಡಿದೆ. ಮೆಚ್ಚುಗೆ. ಹೊಸ ವಾಕ್ಯ. ಬೇಸ್, ಅಂತೂ ನೀನು ಗೆದ್ದಿರುವುದು ಎಲ್ಲರಿಗೂ ಸಂತೋಷ ತಂದಿದೆ. ಯಾವ ರೀತಿ ಓದಿದರೂ ಅರ್ಥ ವ್ಯತ್ಯಾಸವಾಗದ ಪದಗಳನ್ನು ಗಮನಿಸಿ. ನೀವು ಇಂತಹ ಪದಗಳನ್ನು ಸಂಗ್ರಹಿಸಿ. ಗದಗ, ಕಿಟಕಿ, ನವೀನ, ವಿಕಟಕವಿ, ಮದ್ರಾಸಿನ ಸಿದ್ದರಾಮ, ಕುಟುಕು. ಅಂತಹುದೇ ಹೊಸ ಪದಗಳು: ನಯನ, ದಡದ, ಕನಕ, ನಮನ, ಜಲಜ, ಗುನುಗು. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ತಪ್ಪದೇ ಕಮೆಂಟ್ಸ್ನಲ್ಲಿ ತಿಳಿಸಿ.